ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ತೆಗೆದು ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಘ ಕರ್ಪೂರಗಿರಿಯು ಉರಿಯಕೊಂಡಂತೆ. ಈ ವಚನವನ್ನು ಯಾಕೆ ನಾನು ಉಲ್ಲೇಖ ಮಾಡಿದೆ ಅನ್ನುವಂಥದ್ದನ್ನು ಮುಂದಿನ ಕಥೆಯೊಳಗೆ ನಿಮಗದು ಅರ್ಥ ಆಗ್ತದೆ. ಈಗಾಗಲೇ ತಿಳಿದಿರುವ ಹಂಗ ಶಿರಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳು ಚಿತ್ರದುರ್ಗದ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಮಠದಲ್ಲಿ ಸ್ವಲ್ಪ ದಿವಸಗಳ ಕಾಲ ಇದ್ದು ಹಲವಾರು ಲೀಲೆಗಳನ್ನು ಮಾಡಿ ಹೋದಂತಹ ವಿಷಯವನ್ನು ಹಿಂದಿನ ಭಾಗದೊಳಗೆ ತಮಗೆ ತಿಳಿಸಿದ್ದೆ. ಅಲ್ಲಿಂದ ಅವರು ಹೈದರಾಬಾದದ ಕಡೆ ಪ್ರಯಾಣ ಬೆಳೆಸಿ ಅಲ್ಲಿ ತಮ್ಮ ಲೀಲೆಗಳನ್ನು ತೋರಿಸಿ ಬರೋರಿದ್ರು. ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ ಒಂದು ಮಾತು ಹೇಳಿ ಹೋಗಿದ್ರು, ನೀವು ನನ್ನ ಮತ್ತೆ ಭೇಟಿ ಆಗಬೇಕಂದ್ರೆ ನಾನು ಶಿರಟ್ಟಿಯ ಭಾಗದೊಳಗೆ ಬಂದು ನೆಲೆಸ್ತೇನೆ. ಗದಗದ ಹತ್ತಿರ ಇರುವಂತಹ ಶಿರಟ್ಟಿಯ ಊರು, ಅಲ್ಲಿ ಬಂದು ನೆಲೆಸ್ತೀನಿ, ಅಲ್ಲಿ ನಮ್ಮ ನಿಮ್ಮ ಸಂಗಮ ಆಗುವಂತಹ ಕಾಲ ಮತ್ತೊಮ್ಮೆ ಬರ್ತೈತಿ ಅಂತ ಹೇಳಿ. ಈಗಾಗಲೇ ಶಿರಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳ ಗುರುಗಳು ಕೂಡ ಅದೇ ಮಾತನ್ನು ಹೇಳಿರ್ತಾರೆ. ಯಾಕಂದ್ರೆ ಶಿರಹಟ್ಟಿ ಫಕೀರೇಶ್ವರರ ಮೊದಲ ಹೆಸರು ಚನ್ವೀರ ಅಂತ ಹೇಳಿ ನಿಮಗೆಲ್ಲ ನಾನು ಮೊದಲೇ ಹೇಳಿದ್ದೆ. ಚನ್ವೀರ ಶಿರಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿ ಆದಂತಹ ಈ ಈ ಕತೆ ಏನಿದೆ ಬಹಳ ರೋಚಕವಾದಂತಹ ಕತೆ ಇದು.
ಗುರುಗಳನ್ನ ಬಿಜಾಪುರದಿಂದ ತೊರೆದು ಶಿರಟ್ಟಿಯ ಫಕೀರೇಶ್ವರ ಸ್ವಾಮಿಗಳು, ಚನ್ವೀರ ಬಾಲಕ, ಮೊದಲನೇ ಹೆಸರು ಚನ್ವೀರ ಅವರ ಹೆಸರು. ಚನ್ವೀರ ಅವರನ್ನ ಬಿಟ್ಟು ಬರಬೇಕಾದ್ರೆ ಮುಂದೆ ಗುರುಗಳೇ ನಿಮ್ಮನ್ನ ನಾನು ಎಲ್ಲಿ ಕಾಣಬೇಕು ಅಂತ ಹೇಳಿ ಕೇಳಿದಾಗ ಖಾಜಾ ಅಮೀನ್ರು ಹೇಳಿದ್ರು, ನಾನು ಗೋನಾಳದಲ್ಲಿ ಮೌನೀಶ್ವರನಾಗಿ ಜನಿಸಿ ಬಂದು ನಿನ್ನನ್ನು ಶಿರಟ್ಟಿಯಲ್ಲಿ ಭೇಟಿ ಆಗ್ತೀನಿ ಅಂತ ಹೇಳಿ. ನೋಡ್ರಿ, ಅವರೂ ಕೂಡ ಶಿರಟ್ಟಿಯೊಳಗೆ ಬಂದು ಭೇಟಿ ಆಗ್ತೀನಿ ಅಂತಿದ್ರು. ಚಿತ್ರದುರ್ಗದ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಗೆ ಶಿರಟ್ಟಿಯ ಫಕೀರೇಶ್ವರ ಸ್ವಾಮಿಗಳು ಕೂಡ ಹೇಳ್ತಾರ, ನಮ್ಮ ನಿಮ್ಮ ಭೇಟಿ ಮತ್ತೆ ಶಿರಟ್ಟಿಯೊಳಗೆ ಆಗ್ತೈತಿ ಅಂತ ಹೇಳಿ. ಆ ಮಾತನ್ನ ಚಿತ್ರದುರ್ಗದೊಳಗೆ ಹೇಳಿ ಅವರು ಹೈದರಾಬಾದದ ಕಡೆ ಪ್ರಯಾಣ ಬೆಳೆಸಿದ್ರು. ಸಾಕಷ್ಟು ಆ ಭಾಗದ ಆಂಧ್ರದ ಕಡೆ ಪ್ರಯಾಣ ಬೆಳೆಸಿ, ಹೈದರಾಬಾದದ ಕಡೆ ಪ್ರಯಾಣ ಬೆಳೆಸಿ ಅಲ್ಲಿಯ ಜನರನ್ನ ಉದ್ಧಾರ ಮಾಡಿ ಅವರು ಶಿರಟ್ಟಿಗೆ ಮತ್ತೆ ಪುನಃ ವಾಪಸ್ ಬರ್ತಾರೆ. ಗದಗದ ಹತ್ತಿರ ಇರುವಂತಹ ಶಿರಟ್ಟಿಯಲ್ಲಿ ಬಂದು ತಮ್ಮ ಶಾಶ್ವತ ನೆಲೆಯನ್ನ ಅಲ್ಲೇ ಮಾಡ್ಕೋಬೇಕು ಅಂತ ಹೇಳಿ ಅಲ್ಲೇ ವಾಸ ಮಾಡ್ಲಿಕ್ಕೆ ಶುರು ಮಾಡಿದರು. ವಾಸ ಮಾಡಲು ಶುರು ಮಾಡಿದಾಗ ತಮ್ಮ ಕರ್ತೃ ಗದ್ದಿಗೆಯು ಇಲ್ಲೇ ಆಗಬೇಕು ಅಂತ ಹೇಳಿ ಒಂದು ಮಠವನ್ನು ನಿರ್ಮಾಣ ಮಾಡಿ ಮಠದೊಳಗೆ ವಾಸ ಮಾಡ್ಲಿಕ್ಕೆ ಶುರು ಮಾಡಿದರು. ದಿನಾಲೂ ಭಿಕ್ಷಾಟನೆಯನ್ನ ಮಾಡೋರು. ಆ ಶಿರಟ್ಟಿಯ ಭಾಗದಲ್ಲೆಲ್ಲ ಸಂಚರಿಸಿ ಮನೆ ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಹೇಳಿ ಭಿಕ್ಷಾ ತಂದು ಊಟವನ್ನು ಮಾಡಿ ಗುರುಧ್ಯಾನವನ್ನ ಮಾಡ್ತಾ ತಮ್ಮ ಕಾಲ ಕಳೀತಾ ಇದ್ರು. ಹೀಗಿದ್ದಾಗ ಶಿರಟ್ಟಿಯಲ್ಲಿ ಅನೇಕ ಜನರು ಫಕೀರೇಶ್ವರರ ದರ್ಶನ ಆಶೀರ್ವಾದ ಪಡೆದು ಪುನೀತರಾಗ್ತಿದ್ರು. ಕೇಡಿಗಳ ಮಾತನ್ನು ಕೇಳಿದ ಕೆಲವು ಅಳಿಮನದ ಭಕ್ತರು ಸಂಶಯ ಸಂಕೋಚದಲ್ಲಿ ಮುನ್ನಡಿತಾ ಇದ್ರು. ಕೆಲವರು ಉತ್ಪ್ರೇಕ್ಷೆ ಮಾಡಿ, ಕೆಲವರು ನಿಂದೆ ಮಾಡಿ, ಕೆಲವರು ಚಾರಿತ್ರ್ಯ ಮತ್ತು ಪ್ರತಿಭಾ ಹವನ ಮಾಡಿ ಸಂತೋಷ ಪಡಲು ಯತ್ನಿಸ್ತಾ ಇದ್ರು. ಯಾಕಂದ್ರೆ ಗುರುವನ್ನ ಪರೀಕ್ಷೆ ಮಾಡಲು ಬಹಳಷ್ಟು ಜನ, ಗುರುವನ್ನ ಅರಿತುಕೊಳ್ಳಲು ಕೆಲವೇ ಜನ. ಸುಮ್ಮ ಎಲ್ಲರಿಗೂ ಗುರುವಿನ ಶಕ್ತಿಯುಕ್ತಿಗಳ ಅರಿವಾಗುದಿಲ್ರಿ.
ಒಬ್ಬ ಗುರು ಅದಾನ ತಂದ್ರ ಅವನನ್ನ ಒರೆಗ ಹಲ್ಲಿಗೆ ಹಚ್ಚಿ ಪರೀಕ್ಷೆ ಮಾಡಲು ಸಾಕಷ್ಟು ಜನ ಕಾಯ್ತಿರ್ತಾರೆ. ಅಂತಹ ಪರೀಕ್ಷೆಗಳಿಗೆ ಯಾವ ಗುರುನೂ ಹೆದರುವುದಿಲ್ಲ. ಎಂತೆಂತಹ ಶರಣರಿಗೆ ಪರೀಕ್ಷೆಗಳು ಬಂದು ಹೋಗ್ಯಾವ. ಅಂತಹ ಪರೀಕ್ಷೆಗಳು ಈಗ ಎಲ್ಲರೇ ಬಂದ್ರೆ ಅದರ ಮಾತೇ ಬೇರೆ, ಅದನ್ನು ನಾನು ಹೇಳಲಿಕ್ಕೂ ಹೋಗುವುದಿಲ್ಲ. ಅಂತಹ ಪರೀಕ್ಷೆಗಳು ಎಷ್ಟೋ ಶರಣರಿಗೆ ಬಂದಿದಾವ, ಎಷ್ಟೋ ಸಾಧು ಸಂತರಿಗೆ ಬಂದಾವ. ಹಂಗ ಶಿರಟ್ಟಿಯ ಫಕೀರೇಶ್ವರ ಮಹಾಸ್ವಾಮಿಗಳನ್ನ ಪರೀಕ್ಷೆ ಮಾಡಬೇಕು, ಅವರನ್ನ ನಿಂದಿಸಬೇಕು. ಅಳಿಮನದ ಭಕ್ತರು ಅಂತ ಏನಿರ್ತಾರ ನೋಡ್ರಿ, ಸಂಶಯದ ಸಂಕೋಚದಲ್ಲಿ ಅವರು ಮುನ್ನಡಿತಾ ಇದ್ರು. ಯಾವಾಗಲೂ ಇವೇನು ಬಂದ ನಮ್ಮೂರಿಗೆ, ಇವ್ ಯಾಕೆ ಬಂದ, ಎಲ್ಲ ಭಕ್ತಿ ಭಾವ ಅಂತ ಎಲ್ಲ ಹೇಳ್ತಾನ, ದೊಡ್ಡ ದೊಡ್ಡ ಮಾತು ಹೇಳ್ತಾನ, ಕೊರಳೊಳಗ ಲಿಂಗ ಕಟ್ಟಿಲ್ಲ ಏನಿಲ್ಲ, ಫಕೀರನ ವೇಷವನ್ನು ಹಾಕ್ತಾನ, ಮೊದಲನೇ ಹೆಸರು ಚನ್ವೀರ ಅಂತಾನ, ಒಂದಕ್ಕೊಂದು ಸಂಬಂಧ ಇಲ್ಲ, ತಾಳಿಲ್ಲ, ತಂತಿಲ್ಲ ಅಂತ ಹೇಳಿ ಜನ ಅವರನ್ನ ಬಹಳ ನಿಂದಿಸ್ತಿದ್ರು, ಬಹಳ ನಿಂದಿಸ್ತಿದ್ರು. ಇಷ್ಟೆಲ್ಲ ನಿಂದಿಸಿದರು ಮಾತೃ ಹೃದಯ ಗುರು ಅದನ್ನೆಲ್ಲ ಕೇಳಿ, ನಿಮ್ಮ ಪಾಪಕರ್ಮಗಳೆಲ್ಲ ನನ್ನ ಜೋಳಿಗೆಯಲ್ಲಿ ಅದು ಬಂದ್ ಬೀಳಪ್ಪ ಯಪ್ಪ ಅಂತ ಹೇಳಿ ಅವರು ಆಶೀರ್ವಾದ ಮಾಡ್ತಿದ್ರೆ ವಿನಃ ನಿಂದಿಸ್ತಿಲ್ಲಾಗಿದ್ರು ನೋಡ್ರಿ, ನಿಂದಿಸ್ತಿಲ್ಲಾಗಿದ್ರು. ಹೀಗಿದ್ದಾಗ ಕೆಲವೊಂದಿಷ್ಟು ಊರೊಳಗೆ ಇರುವಂತಹ ಜನ ಇರ್ತದ ನೋಡ್ರಿ, ಆ ಊರೊಳಗಿನ ಜನ ಆ ಊರಿನ ಪ್ರಮುಖರನ್ನ ಭೇಟಿಯಾದ್ರು. ಪ್ರಮುಖರನ್ನ ಭೇಟಿಯಾಗಿ ಈ ಫಕೀರೇಶ್ವರನನ್ನ ಹೆಂಗಾದರೂ ನಮ್ಮ ಊರಿಂದ ನಾವು ಓಡಿಸ್ಬೇಕು, ನಮ್ಮ ಊರೊಳಗ ಭಕ್ತಿ ಭಾವ ಏನದ ಅದನ್ನ ಹಾಳು ಮಾಡ್ಲಿಕ್ಕತ್ತಾನ, ನಮ್ಮೊಳಗಿರುವಂತಹ ನಿಜವಾದ ಭಕ್ತಿಯನ್ನ ಇವ ಹಾಳು ಮಾಡ್ಲಿಕ್ಕತ್ತಾನ ಅಂತ ಹೇಳಿ ಆ ಊರಿನ ಮುಖಂಡರಿಗೆ ದೂರು ಕೊಟ್ರು. ಮುಖಂಡರು ಒಳ್ಳೆಯವರಿದ್ರು ಊರಿನ ಜನ ಏನು ತೀರ್ಮಾನ ತಗೋತೈತಿ ಅದಕ್ಕೆ ಬದ್ಧನಾಗಿರ್ಬೇಕಾಯ್ತು ಮುಖಂಡನು ಕೂಡ. ಅದಕ್ಕೆ ಊರಿನ ಮುಖಂಡರಂದ್ರು, ಈ ಫಕೀರ ಏನಿದ್ದಾನಲ್ಲ ತನ್ನದೇ ಆದಂತ ಒಂದು ಸಂಘ ಕಟ್ಕೊಂಡು ಒಂದ್ ಸ್ವಲ್ಪ ಜನನ್ನ ತಗೊಂಡು ಊರೊಳಗ ತನ್ನದೇ ಆದಂತಹ ಛಾಪು ಮೂಡಿಸ್ಲಾತನ, ತನ್ನದೇ ಆದಂತಹ ಇರುವಿಕೆಯನ್ನ ತೋರಿಸ್ತಾ ಇದ್ದಾನ, ತನ್ನದೇ ಆದಂತಹ ಲೀಲೆಯನ್ನ ತೋರಿಸ್ತಾ ಇದ್ದಾನ. ಇವನ ಹಿಂಗ ಬಿಟ್ರೆ ನಮ್ಮ ಕುಲ ಎಲ್ಲ ಕೆಡಿಸ್ತಾನ ಬಾ ಅಂತ ಹೇಳಿ ಇವನ ವಿರುದ್ಧ ನಾವು ಏನಾದರೂ ಒಂದು ಸಂಚು ಮಾಡಬೇಕು ಅಂತ ಹೇಳಿ ವಿಚಾರ ಮಾಡಿದ್ರು. ಯಾರು ಎಷ್ಟೇ ಸಂಚು ಮಾಡಿದ್ರೂ ಕೂಡ ಗುರುವನ್ನ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಗುರುವನ್ನ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೀಗಿದ್ದಾಗ ಅದೇ ಚಿತ್ರದುರ್ಗದ ಮುರುಘಾ ಶ್ರೀಗಳನ್ನ ನಮ್ಮ ಊರಿಗೆ ಕರೆಸೋನು, ದೊಡ್ಡದಾದಂತಹ ಒಂದು ಜಾತ್ರೆ ಮಾಡೋನು, ನಮ್ಮ ಭಕ್ತಿ ಎಂಥದ್ದು ಅನ್ನೋದನ್ನ ಆ ಫಕೀರನಿಗೆ ತೋರ್ಸುನು. ಅವಾಗ ಆ ಫಕೀರಿಗೆ ಗೊತ್ತಾಗ್ತತಿ ನಮ್ಮ ಭಕ್ತಿ ಎಂಥದ್ದು, ನಮ್ಮ ಕುಲ ಎಂಥದ್ದು ಅನ್ನೋದು. ತಾನ ಈ ಬು ಈ ಊರು ಬಿಟ್ಟ ಹೋಗ್ತಾನೆ ಇವ ಮಗ ಅಂತ ಹೇಳಿ ಊರಿನ ಜನ ವಿಚಾರ ಮಾಡ್ಲಿಕ್ಕತ್ರು, ಊರಿನ ಜನ ವಿಚಾರ ಮಾಡ್ಲಿಕ್ಕತ್ರು. ಆ ಸಂದರ್ಭದೊಳಗೆ ನೋಡ್ರಿ, ಊರೊಳಗ ಚಿತ್ರದುರ್ಗದ ಶ್ರೀಗಳನ್ನ ಕರೆಸಬೇಕು ಅನ್ನುವಂಥ ಸುದ್ದಿ ಹರಿದಾಡ್ಲಿಕ್ಕೆ ಮನೆ ಮನೆಗೆ ಸುದ್ದಿ ಮುಟ್ಟಿತು. ಈ ಫಕೀರ ಬಂದಂದ್ರ ಇವನನ್ನ ಯಾರೋ ನೀವು ಮಾತಾಡಿಸಬಾರದು, ಯಾರೋ ಅವನಿಗೆ ಭಿಕ್ಷೆಯನ್ನ ನೀಡಬಾರದು. ಒಂದು ವೇಳೆ ನೀವು ಯಾರಾದರೂ ಆ ಫಕೀರನ ಬೆನ್ನ ಹತ್ತಿ ತಿರುಗಾಡಿದ್ದೇ ಆದಲ್ಲಿ, ಅವನಿಗೆ ಭಿಕ್ಷೆಯನ್ನ ನೀಡಿದ್ದೇ ಆದಲ್ಲಿ, ಅವನಿಗೆ ನೀವು ಆಶ್ರಯವನ್ನ ಕೊಟ್ಟದ್ದೇ ಆದಲ್ಲಿ ಊರಿಂದ ನಿಮ್ಮನ್ನ ಬಹಿಷ್ಕಾರ ಹಾಕಿಬಿಡ್ತೀವಿ ಅನ್ನುವಂಥದ್ದನ್ನ ಊರೊಳಗೆಲ್ಲ ಸಾರಿಬಿಟ್ರು. ಶಿರಹಟ್ಟಿ ಫಕೀರೇಶ್ವರರಿಗೆ ಸುದ್ದಿ ಮುಟ್ಟಿತು. ಆದ್ರ ಇದ್ಯಾವುದು ಅವ್ರ ತಲೆ ಕೆಡಿಸ್ಕೊಲಿಲ್ಲ. ಯಾಕಂದ್ರ ಎಂತೆಂತಹ ಕಷ್ಟಗಳನ್ನ ಅವರು ಸುಲಿದ ಬಾಳೆಹಣ್ಣು ಹೆಂಗಿರ್ತೈತೋ ಹಂಗ ಸುಲಿದು ಸಿಪ್ಪಿಯನ್ನ ಬಿಸಾಕಿ ಬಾಳೆಹಣ್ಣು ಹೆಂಗ ತಿಂತಾರೋ ಹಂಗ ಸಮಸ್ಯೆಗಳನ್ನ ದೂರ ಸರಿಸಿ ಜನರನ್ನ ಉದ್ಧಾರ ಮಾಡುವಂಥವ್ರು ಗುರುಗಳು ಫಕೀರೇಶ್ವರ ಮಹಾಸ್ವಾಮಿಗಳು. ಇದನ್ನೆಲ್ಲ ತಿಳಿದು ತಿಳಿದರುವಂಗ ಮುಗ್ಧ ಮಗುವಿನ ರೀತಿಯೊಳಗ ನಕ್ಕೋತ ಇರೋರು, ನಕ್ಕೋತ ಇರೋರು. ಹೀಗಿದ್ದಾಗ ಮುರುಘ ರಾಜೇಂದ್ರ ಶ್ರೀಗಳು ಚಿತ್ರದುರ್ಗದಿಂದ ಬರ್ತಾ ಇದ್ದಾರ ಅನ್ನುವಂಥ ವಿಷಯ ಊರೊಳಗೆಲ್ಲ ಹಬ್ಬಿ ಬಿಟ್ಟಿತ್ತು. ಅದರ ತಯಾರಿ ಶುರು ಆಯ್ತು. ಏನು ಊರೊಳಗು ಶರಣರು ಬರೋರಿದ್ದಾರ, ಮುರುಘಾ ಮಠದಿಂದ ಶರಣರು ಬರ್ತಾರ. ಚಿತ್ರದುರ್ಗ ಮಠ ಅಂತಂದ್ರ ನೋಡ್ರಿ ಬಹಳ ದೊಡ್ಡ ಮಠ. ಏನ್ ಹೆಸರು ಅದಕ್ಕ ಆಗಿನ ಸಂದರ್ಭದೊಳಗ, ಏನ್ ಹೆಸರು ಕರ್ನಾಟಕದೊಳಗ ಇರುವಂತಹ ಮಹಾನ್ ಮಠಗಳಲ್ಲಿ ಚಿತ್ರದುರ್ಗದ ಮುರುಘಾ ಮಠನೂ ಅಂತ. ಅಂತಹ ಹೆಸರುಳ್ಳಂತಹ ಮುರುಘಾ ಮಠ ಆಗಿನ ಸಂದರ್ಭದೊಳಗ ಅಲ್ಲಿಂದ ಶ್ರೀಗಳು ಇಲ್ಲಿ ಬರೋರಿದ್ದಾರ ಅನ್ನುವಂಥ ಸುದ್ದಿ ಆ ಗದಗ ಶಿರಹಟ್ಟಿ ಭಾಗದೊಳಗ ಏನ ಹರಿದಾಡ್ಬಿಡ್ತು. ಜನಸಾಗರ ಅದರ ತಯಾರಿ ನಡೆಸ್ಬಿಡ್ತು. ಊರೊಳಗ ಹಬ್ಬದ ವಾತಾವರಣ ಬಂದ್ಬಿಡ್ತು. ಎಲ್ಲರ ಮನೆ ಮುಂದೆ ತಳಿರು ತೋರಣ ರಂಗವಲ್ಲಿ, ಏನು ಸಂಭ್ರಮ, ಏನು ಸಂಭ್ರಮ ನೋಡ್ಬೇಕದ್ನ. ಅಷ್ಟು ಅದ್ಭುತವಾದ ಸಂಭ್ರಮ ಆ ಊರೊಳಗ ತುಂಬಿಬಿಡ್ತು.
ಹೀಗೆಲ್ಲ ಊರೊಳಗ ಸಂಭ್ರಮ ನಡೆದಿತ್ತು, ತಯಾರಿ ನಡೆದಿತ್ತು. ಮುರುಘಾ ಶ್ರೀಗಳು ಆ ಊರೊಳಗೆ ಬರೋರಿದ್ರು. ಬರುವ ಸಂದರ್ಭದೊಳಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ನೋಡ್ರಿ, ಎಂದಿನಂತೆ ಊರೊಳಗೆ ಭಿಕ್ಷಾಟನೆಗೆ ಹೊರಟ್ರು. ಭವತಿ ಭಿಕ್ಷಾಂದೇಹಿ, ಕುಡ್ರಿಪ್ಪ ಊಟಕ್ಕೆ ಏನಾದರೂ ಸ್ವಲ್ಪ ಕೊಡ್ರಿಪ್ಪ ಅಂತ ಹೇಳಿ ಬೇಡಾಕತ್ರು. ಯಾರ ಮನಿ ಮುಂದೆ ಹೋಗಿ ಬೇಡ್ತಾರ ಅವರೆಲ್ಲ ಬಾಗಿಲು ಮುಚ್ಕೋತಾ ಇದ್ರು. ನಿನಗೇನಾದ್ರೂ ಕೊಟ್ರ ನಮಗ ದರಿದ್ರ ಬರ್ತೈತಿ, ಊರೊಳಗ ನಮ್ಮ ಶ್ರೀಗಳ ಬರೋರಿದ್ದಾರ, ನೀನ್ ಇಲ್ಲಿಂದ ಹೊರಡು, ನಮ್ಮ ಮನಿ ಮುಂದ ನಿಲ್ಲಬೇಡ, ನಾವೆಲ್ಲ ಮಡಿ ಮೈಲಿಗೆಯಿಂದ ಎಲ್ಲಾ ಸಿದ್ಧತೆ ನಡೆಸಿದ್ದೇವೆ, ನೀನ್ ಇಲ್ಲಿ ನಿಲ್ಲಾಕ್ ಹೋಗಬೇಡ, ನೀನ್ ಹೋಗಂದ್ರು ಊರಿನ ಜನ. ಯಾರ ಮನಿ ಮುಂದೆ ಹೋಗ್ತಾರಲ್ಲ ಅವರೆಲ್ಲ ಹಂಗ ಅನ್ಲಿಕ್ಕತ್ರು. ಇನ್ನ ಊರಿನ ಹಿರಿಯ ಮುಖಂಡರ ಮನಿ ಮುಂದೆ ಬಂದ್ರು ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು. ಆ ಊರಿನ ಮುಖಂಡನ ಮನಿ ಮುಂದೆ ಬಂದು ಬೇಡ್ತಾರ, ಯಪ್ಪ ತಂದೆ, ಎಲ್ಲರೂ ಬಾಗಿಲು ಮುಚ್ಕೋತಾ ಇದ್ದಾರಪ್ಪ, ನೀನಾದರೂ ನನಗ ಸ್ವಲ್ಪ ಭಿಕ್ಷೆ ಹಾಕಪ್ಪ ಅಂತ ಹೇಳಿ ಬೇಡ್ಕೊಂಡ್ರು. ಆ ಊರಿನ ಮುಖಂಡ ಸಿಟ್ಟಿಗೆದ್ದು, ಏ ನಡಿ ಇಲ್ಲಿಂದ ದರಿದ್ರ ನೀನು ಅಂತ ಹೇಳಿ ಬೈದ್ಬಿಟ್ಟ. ಆಗಲಿ ಅಂತ ಹೇಳಿ ನೋಡ್ರಿ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಒಂದಾದ್ರೂ ಬಿರು ನುಡಿಯಬೇಕನ್ರಿ, ಒಂದಾದ್ರೂ ಬಿರು ನುಡಿ ಅವರ ಬಾಯಿಂದ ಬಂತನು? ಇಲ್ಲವೇ ಇಲ್ಲ. ಒಂದು ಬಿರುಸು ಮಾತು ಬರಲಿಲ್ಲ. ಆಗಲಿ ಆಗಲಿ, ಶ್ರೀಗಳ ಬರೋರಿದ್ದಾರ, ಒಳ್ಳೇದಾಗಲಿ ಊರಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ಕೊಂತ ತಮ್ಮ ಆ ಕರ್ತೃ ಮಠ ಏನದ ಆ ಕರ್ತೃ ಮಠಕ್ಕೆ ಹೋದ್ರು. ಮಠಕ್ಕೆ ಹೋಗಿ ಯಥಾ ಪ್ರಕಾರ ತಮ್ಮ ಧ್ಯಾನದೊಳಗೆ ಅವರು ಮುಳುಗಿಬಿಟ್ರು ಮುಳುಗಿಬಿಟ್ರು. ಊರೊಳಗ ಬಂತು, ಏನು ಬಂತು, ವಾದ್ಯ ಮೇಳಗಳ ಸದ್ದು ಬಂತು. ವಾದ್ಯ ಮೇಳಗಳು ಬಂದು ವಾದ್ಯ ಮೇಳದ ಹಿಂದ ಎಲ್ಲ ಊರಿನ ಸುಮಂಗಲಿಯರು ಕುಂಬ ಹೊತ್ತು ಸಾಲುಗಳು ಬಂದ್ಬಿಡ್ತು. ಕುಂಬ ಹೊತ್ತು ಮಹಿಳೆಯರ ಸಾಲುಗಳು. ಹಿಂದ ಪಲ್ಲಕ್ಕಿಯೊಳಗ ಮುರುಘಾಶ್ರೀಗಳು ಬರ್ತಾ ಇದ್ದಾರೆ, ಮುರುಘಾಶ್ರೀಗಳು ಬರ್ತಾ ಇದ್ದಾರೆ. ಏನದು ಶ್ರೀಗಳ ಮುಖದಲ್ಲಿ ದಿವ್ಯ ತೇಜಸ್ಸು. ಊರೊಳಗ ಹಬ್ಬದ ವಾತಾವರಣ, ಜಾತ್ರೆಯ ವಾತಾವರಣ, ಎಲ್ಲಿ ನೋಡಿದರಲ್ಲಿ ತಳ ತಳಿರು ತೋರಣ ಶೃಂಗಾರ, ಅದ್ಭುತ ಅದ್ಭುತ ವಾತಾವರಣ.
ಮುರುಘಾ ಶ್ರೀಗಳು ಬಂದ್ರು. ಶ್ರೀಗಳು ಬಂದು ಆ ಊರಿನ ಮುಖಂಡನ, ಆ ಶ್ರೀಮಂತನ ಮನೆಯ ಒಳಗೆ ವಾಸಕ್ಕ ಅವರಿಗೆ ಅನುಕೂಲ ಮಾಡಲಾಗಿತ್ತು. ಬಂದು ಅವರ ಮನೆಯೊಳಗ ಇಳದು, ಇಳದ ನಂತರ ಪಾದ ಪೂಜೆ ಆಯಿತು. ಒಳಗಡೆ ಹೋದ್ರು. ಒಳಗಡೆ ಹೋಗಿ ತಮ್ಮ ಪೀಠಗಳನ್ನೆಲ್ಲ ಅಲಂಕರಿಸಿದ್ರು. ಎಲ್ಲ ಪೀಠ ರೆಡಿ ಮಾಡಿ ಇಟ್ಟಿದ್ರು ಅವ್ರು ಬರ್ತಾರಂತ ಹೇಳಿ ಪೀಠವನ್ನು ಅಲಂಕರಿಸಿದ್ರು. ಎಲ್ಲ ಜನ ಅವರ ಮುಂದೆ ಕುಂತ್ಬಿಟ್ಟಿತ್ತು, ಏನು ಹೇಳ್ತಾರ ಶ್ರೀಗಳು ಅಂತ ಹೇಳಿ. ಶ್ರೀಗಳು ಕೆಲವೊಂದಿಷ್ಟು ಹಿತವಚನಗಳನ್ನ ಹೇಳಿದ್ರು. ಒಳ್ಳೆಯ ವಿಚಾರಧಾರೆಗಳನ್ನ ಅವರ ಮುಂದೆ ವ್ಯಕ್ತಪಡಿಸಿದ್ರು. ಆಯ್ತು, ಸಮಯ ಕಳೀತಾ ಇತ್ತು, ಸಮಯ ಕಳೀತಾ ಇತ್ತು. ಶ್ರೀಮಂತ ಏನ್ ಮಾಡಿದ್ದ, ಊರಿಗೆಲ್ಲ ಊಟದ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಊಟದ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಶ್ರೀಗಳಿಗೆ ಊಟದ ವ್ಯವಸ್ಥೆ ಆಗಬೇಕು, ಶ್ರೀಗಳ ಜೊತೆ ಬಂದ ಅಂತಹ ಆ ಜಂಗಮರಿಗೆ ಊಟದ ವ್ಯವಸ್ಥೆ ಆಗಬೇಕು, ಊರೊಳಗಿನ ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಬೇಕು ಅಂತ ಹೇಳಿ ಊಟದ ಸಿದ್ಧತೆ ಆಗಿತ್ತು. ಆಗಲಿ, ಇನ್ನೇನ ಊಟದ ಕೆಲಸ ಪ್ರಾರಂಭ ಆಗಬೇಕಾಗಿತ್ತು. ಎಲ್ಲ ಜಂಗಮರು ತಮ್ಮ ಲಿಂಗ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕಲ್ಲ, ಆ ಲಿಂಗ ಪೂಜೆದ ಸಿದ್ಧತೆಯನ್ನ ಮಾಡ್ಕೋಲಿಕ್ಕೆ ಶುರು ಮಾಡ್ಕೊಂಡ್ರು. ಎಲ್ಲರೂ ತಮ್ಮ ಕೊರಳಲ್ಲಿರುವಂತಹ ಏನ ಆ ಲಿಂಗ ಧಾರಣೆ ಮಾಡಿದ ಗುಂಡಗಡಿಗೆ ಅಂತ ಹೇಳಿ ಕರೀತಾರ, ಆ ಗುಂಡಗಡಿಯನ್ನ ಬಿಚ್ಚಿ ನೋಡ್ತಾರ. ಯಾರ ಕೊರಳಲ್ಲಿ ಆ ಗುಂಡಗಡಿಗೆಯೊಳಗ ಲಿಂಗಗಳೇ ಇಲ್ಲ. ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೋಕತ್ರು, ಏನು ನಿನ್ನೆ ದಿವಸ ಪೂಜೆ ಮಾಡತ್ ಮುಂದೆ ಬಿದ್ದೈತೋ ಹೆಂಗೋ, ಎಲ್ಲಿ ಹೋಯ್ತು ಲಿಂಗ ಅಂತ ಹೇಳಿ ಒಬ್ರಿಗೊಬ್ರು ಮುಖ ನೋಡ್ಕೋತಾರ. ನಿನ್ನ ಲಿಂಗ ಐತನೋ? ಇಲ್ಲ. ನಿನ್ನದು? ನನ್ನದೂ ಇಲ್ಲ. ಅವನದು? ಅವನದೂ ಇಲ್ಲ. ಯಾರ ಲಿಂಗಗಳು ಕೊರಳಲ್ಲಿ ಕಾಣಿಸ್ತಾ ಇಲ್ಲ, ಯಾರ ಲಿಂಗಗಳು ಕೊರಳಲ್ಲಿ ಕಾಣಿಸ್ತಾ ಇಲ್ಲ. ಹೊರಗಡೆ ಪೀಠದ ಮೇಲೆ ಮುರುಘಾಶ್ರೀಗಳ ಕುಂತಾರ. ಜಂಗಮರ ಪೂಜೆ ಒಳಗಡೆ ನಡೀತಾ ಇದೆ, ಯಾರ ಕೊರಳಲ್ಲಿ ಲಿಂಗ ಇಲ್ಲ. ಪಾದೋದಕವನ್ನ ತಗೋಬೇಕಂತಾರ, ಪಾದೋದಕವನ್ನ ತಗೋತಾರ, ಲಿಂಗಗಳೇ ಕಾಣಿಸ್ತಾ ಇಲ್ಲ. ಹೋಗ್ಲಿ, ಲಿಂಗಗಳ ಕಾಣಿಸ್ತಾ ಇಲ್ಲ, ಏನ್ ಹಂಗ ಏನಾದ್ರು ಸುದ್ದಿ ಹೊರಗೆ ಮುರುಘಾಶ್ರೀಗಳ ಕುಂತಾರ, ಅವ್ರಿಗೆ ಗೊತ್ತಾದ್ರ ಸಮಸ್ಯೆ ಆಗತೈತೋ ಏನೋ, ಒಂದು ಮಣ್ಣಿನ ಲಿಂಗವನ್ನ ಮಾಡಿಬಿಡ್ರಿ ಅಂತ ಹೇಳಿ ಹೇಳ್ರು. ಆಯ್ತು ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ಬಡ ಬಡ ಮಣ್ಣಿನ ಲಿಂಗ ಮಾಡಿದ. ಮಣ್ಣಿನ ಒಂದು ಲಿಂಗ ಮಾಡಿ ಲಿಂಗದ ಮ್ಯಾಲ ನೀರು ಎರಿಬೇಕಂತಾರ. ಆ ಹಸ್ತದೊಳಗಿನ ನೀರು ಕೆಳಗೆ ಬೀಳುವಷ್ಟರೊಳಗೆ ಮಣ್ಣಿನ ಲಿಂಗ ಕೂಡ ಮಾಯ ಆಯ್ತು.
ಇದೇನಿದು ವಿಚಿತ್ರ, ಮಣ್ಣಿನ ಲಿಂಗವೂ ಹೋಯ್ತಲ್ಲ, ಯಾಕೆ ಹಿಂಗಾಯ್ತು? ಎಲ್ಲರಿಗೂ ಒಂದು ರೀತಿಯ ದುಗುಡ ನೋಡ್ರಿ ಒಳಗ, ಅವರವರ ಎದೆಯೊಳಗ ಒಂದು ರೀತಿಯ ದುಗುಡ. ಹೋಗ್ಲಿ, ಒಂದು ಅಡಿಕೆ ಆದರೂ ತಗೊಂಡು ಬರ್ರಿ. ಆ ಅಡಿಕೆ ಬೆಟ್ಟ ಅಂತ ಹೇಳಿ ಕರೀತಾರ, ಅಡಿಕೆ ಬೆಟ್ಟ. ಅಡಿಕೆಯನ್ನ ತಂದಾದ್ರೂ ಲಿಂಗ ಅಂತ ಹೇಳಿ ತಿಳ್ಕೊಂಡು ಪೂಜೆ ಮಾಡೋನು, ಅಡಿಕೆಯನ್ನಾದ್ರೂ ತಂದಿಡ್ರಿ ಅಂತ ಹೇಳಂದ್ರು. ಆಯ್ತು ಅಂತ ಹೇಳಿ ಅಡಿಕೆಯನ್ನ ತಂದಿಟ್ಟ ಅದಕ್ಕೆ ಪೂಜೆ ಸಲ್ಲಿಸಬೇಕು ಅಂತ ಹೇಳಿ ಮಾಡಿದ್ರ ಅದು ಕೂಡ ಮಾಯಾಗಿ ಹೋಯ್ತು. ಇವರ ಗುಸುಗುಸು ಶಬ್ದ ಹೊರಗಿರುವಂತಹ ಶ್ರೀಗಳಿಗೆ ಅರ್ಥ ಆಗಿಬಿಡ್ತು. ಯಾಕ ಏನಾಗ್ಲಿಕ್ಕತ್ತದ, ಏನಾಯ್ತು ಅಂತ ಹೇಳಿ ಶ್ರೀಗಳ ಬಂದು ನೋಡ್ತಾರ. ವಿಚಾರ ತಿಳಿದ್ಬಿಡ್ತು, ಯಾರ ಕೊರಳಲ್ಲೂ ಲಿಂಗಿಲ್ಲ. ಶ್ರೀಗಳಂದ್ರು, ಏನಪ್ಪಾ ಗೌಡ, ಯಾರ ಕೊರಳಲ್ಲೂ ಲಿಂಗ ಇಲ್ಲ, ನಿನ್ನ ಕೊರಳಲ್ಲೂ ಲಿಂಗ ಇಲ್ಲ, ಯಾಕೆ ಹಿಂಗಾಯ್ತು, ಏನಿದು ಅಂತ ಹೇಳಿ ಅಂದಾಗ, ನಮ್ಮದು ಏನು ಅರ್ಥ ಆಗ್ತಾ ಇಲ್ಲ ಶರಣರ ಶ್ರೀಗಳ, ನಮಗೇನೂ ಅರ್ಥ ಆಗ್ತಾ ಇಲ್ಲ. ದಿನ ನಿತ್ಯ ನಾವು ಏನು ಕಾಯಕ ಮಾಡ್ತಿದ್ವಿ ಅದೇ ಕಾಯಕ ಮಾಡ್ತಿದ್ವಿ, ದಿನಾಲೂ ಲಿಂಗ ಪೂಜೆಯನ್ನ ಮಾಡ್ತಿದ್ವಿ, ಎಂದೂ ಹಿಂಗಾಗೇ ಇಲ್ಲ. ಆದ್ರ ಇವತ್ತು ಯಾಕೆ ಹಿಂಗಾಯ್ತು ಅನ್ನೋದು ನಮಗ್ ಗೊತ್ತಾಗ್ತಾ ಇಲ್ಲ. ಅವಾಗ ಶ್ರೀಗಳಂದ್ರು, ಹಿಂಗ ಆಗ್ಲಾಕ ಏನಾದ್ರೂ ಒಂದು ಬಲವಾದ ಸಮಸ್ಯೆ ಇದ್ದರೂ ಇರಬಹುದು, ಸ್ವಲ್ಪ ವಿಚಾರಿಸಿ ನೋಡ್ತೀರೇನು ಅಂತ ಹೇಳಿ ಅಂದಾಗ ಎಲ್ಲರೂ ವಿಚಾರಧಾರೆಯೊಳಗೆ ಮುಳುಗಿದಾಗ ಗೌಡ ಅಂದ, ಊರಿನ ಗೌಡ ಅಂದ, ಶರಣರ ಊರೊಳಗ ಬಹಳಷ್ಟು ದಿನಗಳಿಂದ ಒಬ್ಬ ಫಕೀರ ಬಂದಾನ, ತನ್ನದೇ ಆದಂತಹ ನೆಲೆಯನ್ನ ಮಾಡಿಕೊಂಡು ಇಲ್ಲಿ ವಾಸ ಮಾಡ್ಯಾನ, ನಮ್ಮ ಕುಲವನ್ನೆಲ್ಲ ಹಾಳು ಮಾಡ್ತಾನಂತ ಹೇಳಿ ನಾವು ಅವನಿಗೆ ದೂರ ಇಡಬೇಕು, ಈ ಊರಿಂದ ಓಡಿಸ್ಬೇಕು ಅನ್ನುವಂಥದ್ದನ್ನ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅವನನ್ನ ಊರಿಂದ ಹೊರಗೆ ಹಾಕಬೇಕು ಅಂತ ಹೇಳಿನ ನಾವು ನಿಮ್ಮನ್ನ ಕರೆಸಿದೀವಿ. ಇವತ್ತೂ ಕೂಡ ಅವ ಬಂದಿದ್ದ, ಇವತ್ತೂ ಕೂಡ ಆ ಫಕೀರ ಬಂದಿದ್ದ. ಫಕೀರ ಭಿಕ್ಷಾಟನೆಗೆ ಬಂದ್ರ ನಾವು ಭಿಕ್ಷೆ ಹಾಕಿಲ್ಲ, ಅವನನ್ನ ಬೈದು ನಾವು ಹಾಗೆ ಕಳಿಸ್ಬಿಟ್ಟಿದೀವಿ ಗುರುಗಳು ಅಂತಂದಾಗ ಮುರುಘಾ ಶ್ರೀಗಳಿಗೆ ಗೊತ್ತಾಗ್ಬಿಡ್ತು. ಅಯ್ಯೋ, ಎಂಥ ತಪ್ಪು ಮಾಡಿಬಿಟ್ರಪ್ಪ ನೀವು, ಎಂತಹ ತಪ್ಪು ಮಾಡಿಬಿಟ್ರಿ. ಗುರುಗಳಲ್ಲಿ ಭೇದ ಕಾಣ್ತೀರೇನ್ರು ಹುಚ್ಚಪ್ಪಗಳಿರ, ಗುರುಗಳಲ್ಲಿ ಭೇದ ಕಾಣ್ತೀರೇನ್ರು? ಜಾತಿ ಮತ ಪಂಥಗಳಿಗಾಗಿ ಯಾವ ಗುರುನೂ ಇರುವುದಿಲ್ರು, ಯಾವ ಗುರುನೂ ಇರುವುದಿಲ್ಲ. ಗುರು ಅನ್ನವ ಲೋಕವನ್ನು ಉದ್ಧಾರ ಮಾಡೋದಷ್ಟೇ ಅವನ ಕೆಲಸ ಇರ್ತೈತಿ. ಯಾವುದೇ ಜಾತಿ ಮತ ಪಂಥಗಳಿಗೆ ಅವನ ಸೀಮಿತ ಇರುವುದಿಲ್ರು. ಯಾಕೆ ಗುರುವಿನಲ್ಲೇ ಭೇದ ಮಾಡ್ತೀರಪ್ಪ ನೀವು ಅಂತ ಹೇಳಿ ಬೈದ್ರು.
ಗುರುಗಳಲ್ಲಿ ಭೇದ ಭಾವ ಮಾಡಬೇಡ್ರಿ, ಎಲ್ಲರನ್ನೂ ಒಂದೇ ಭಾವನೆಯಿಂದ ಕಾಣಿರಿ, ಪ್ರೀತಿ ಭಕ್ತಿಯಿಂದ ಕಾಣಬೇಕು. ಅವರು ಹೆಚ್ಚು ಇವರು ಕಡಿಮೆ ಅಂತ ಹೇಳಿ ಅನ್ಲಾಕ್ ಹೋಗಬಾರ್ದು. ಕರ್ತೃ ಫಕೀರೇಶ್ವರ ಏನು ಸುಮ್ಮನೆ ಏನು? ಅವರಲ್ಲಿರುವಂತಹ ಲಿಂಗ ನಿಮಗೆ ಕಾಣ್ಲಿಲ್ಲ ಏನು? ಅವರ ತನುವೇ ಒಂದು ಲಿಂಗವಾಗಿದೆ ಹುಚ್ಚಪ್ಪಗಳಿರ, ಅವರ ತನುವೇ ಒಂದು ಲಿಂಗ. ತನು ಅಂದ್ರ ದೇಹ, ಅವರ ದೇಹವೇ ಲಿಂಗವಾಗಿರುವಾಗ ಅವ್ರು ಯಾಕೆ ಲಿಂಗವನ್ನ ಕಟ್ಕೋತಾರೋ, ಅವ್ರು ಯಾಕೆ ಲಿಂಗವನ್ನ ಕಟ್ಕೋತಾರ ನೋಡ್ರಿ. ಹುಬ್ಬಳ್ಳಿಯ ಸಿದ್ಧಾರೂಢ ಮಹಾಸ್ವಾಮಿಗಳಿಗೂ ಕೂಡ ಇಂತಹ ಪ್ರಸಂಗ ಆಗಿತ್ತು. ಅವರೂ ಕೂಡ ಲಿಂಗವನ್ನ ಕಟ್ತಾ ಇರ್ಲಿಲ್ಲ. ಅದಲ್ಲದೆ ಅಥಣಿಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ನೋಡ್ರಿ, ಚಿತ್ರದುರ್ಗದ ಮುರುಘಾ ಮಠದ ಆ ಭಾಗವೇ ಅಥಣಿಯ ಮುರುಘರಾಜೇಂದ್ರ ಸ್ವಾಮಿಗಳ ಮಠ, ಅಥಣಿಯ ಮುರುಘಾ ಮಠ. ಆ ಶ್ರೀಗಳ ಹೆಸರು ಕೂಡ ಮುರುಘರಾಜೇಂದ್ರನೇ. ಅವರ ಕೊರಳಲ್ಲಿಯೂ ಕೂಡ ಏನಿರ್ಲಿಲ್ಲ ಅಂತಂದ್ರ ಲಿಂಗ ಇರಲಿಲ್ಲ. ಯಾಕಂದ್ರ ಅವರ ತನುವೇ ಒಂದು ಏನಾಗಿತ್ತು, ಲಿಂಗವಾಗಿತ್ತು. ತನುವೇ ಲಿಂಗವಾದಾಗ ಮತ್ತ್ಯಾಕೆ ಲಿಂಗ ಬೇಕ್ರಿ, ಮತ್ತ್ಯಾಕೆ ಲಿಂಗ ಬೇಕು? ಹೋಗ್ರಿ ಹುಚ್ಚಪ್ಪಗಳೇರ, ಹೋಗ್ರಿ, ಎಲ್ಲಿ ಕಳ್ಕೊಂಡಿರೋ ಅಲ್ಲಿ ಹುಡುಕ್ರಿಯೋ, ಎಲ್ಲಿ ಕಳ್ಕೊಂಡರಿ ಅಲ್ಲಿ ಹುಡುಕ್ರಿ, ಹೋಗ್ರಿ ಆ ಫಕೀರೇಶ್ವರ ಮಹಾಸ್ವಾಮಿಗಳ ಹತ್ರ ಹೋಗ್ರಿ, ನಿಮ್ಮ ತಪ್ಪನ್ನ ಅವರ ಮುಂದೆ ಇಡ್ರಿ. ಗುರು ಆದವನ ಎಂದೂ ತಪ್ಪನ್ನ ಏನಪ್ಪಾ ಅಂತಂದ್ರ ಕ್ಷಮಿಸದೇ ಇರಲಾರ. ನೀವು ತಿಳಿದು ಮಾಡಿದಿರೋ ತಿಳಿಯದೇ ಮಾಡಿದಿರೋ ಹೋಗ್ರಿ, ಅವರನ್ನ ಬೇಡ್ಕೊಂಡು ಅವರನ್ನ ಕರ್ಕೊಂಡು ಬರ್ರಿ. ಅವರು ಅಲ್ಲಮನ ಅವತಾರಿಗಳು. ಅಂತಹ ಅಲ್ಲಮನನ್ನೇ ನೀವು ನಿಂದಿಸಿ ಬಿಟ್ಟಿದ್ರಲ್ಲೋ, ಅಂತಹ ಅಲ್ಲಮನನ್ನೇ ನಿಂದಿಸಿ ಬಿಟ್ಟಿರಲ್ಲ, ಹೋಗ್ರಿ ಅಂದಾಗ ನೋಡ್ರಿ ಎಲ್ಲ ಜನ ಬಹಳ ದುಃಖಿತರಾದ್ರು. ಅಂತಹ ಮಹಾಪುರುಷ ನಮ್ಮೂರೊಳಗಿದ್ದು ನಮ್ಮ ಮನೆಗೆ ಭಿಕ್ಷಾಟನೆಗೆ ಬರ್ತಿದ್ದ, ನಾವ್ ಯಾರೋ ಅವನನ್ನ ಅರಿತುಕೊಳ್ಳಲಿಲ್ಲಲ್ಪ. ಎಷ್ಟು ಮೂಢರು ನಾವು, ಎಷ್ಟು ಮೂಢರು. ಅಂತಹ ಶರಣ ನಮ್ಮ ಮನೆ ಮುಂದೆ ಬಂದ ಭಿಕ್ಷಾ ಬೇಡ್ತಿದ್ದ ಅಂದ್ರ ಅವನಿಗೆ ಬೈದು ಕಳಿಸ್ಬಿಟ್ವಿ. ಅವ್ರ ಮನಸ್ಸಿಗೆ ಎಷ್ಟು ದುಃಖ ಆಗಿರಬಾರ್ದು, ಎಷ್ಟು ದುಃಖ ಆಗಿರಬಾರ್ದು ನೋಡ್ರಿ. ಅವ್ರ ಮುಂದೆ ಯಾವ ಮುಖ ಇಟ್ಕೊಂಡು ಹೋಗ್ಬೇಕ್ರಿ, ಯಾವ ಮುಖ ಇಟ್ಕೊಂಡು ಹೋಗ್ಬೇಕು? ಆದ್ರೂ ಕ್ಷಮಾ ಅನ್ನೋದೊಂದನ್ನು ಪಡ್ಕೋಬೇಕಲ್ಲ. ಆಯ್ತು, ಕ್ಷಮಾ ಪಡ್ಕೊಂಡು ಅವ್ರನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳಿ ಮುರುಘಾ ಶ್ರೀಗಳಿಗೆ ನಮಸ್ಕಾರ ಮಾಡಿ ಫಕೀರೇಶ್ವರ ಸ್ವಾಮಿ ಮಠಕ್ಕೆ ಹೋದ್ರು. ಸ್ವಾಮಿಗಳು ಧ್ಯಾನಾಸಕ್ತರಾಗಿದ್ರು, ಧ್ಯಾನಾಸಕ್ತರಾಗಿದ್ರು.
ಅವರ ಮುಂದೆ ಬಂದ ಅವರ ಮುಖವನ್ನ ನೋಡಲಾಕು ಇವ್ರಿಗೆ ಆಗುವತು. ಅಷ್ಟು ಮುಖ ತೆಳಗ ಮಾಡಿ ನೆಲವನ್ನ ನೋಡ್ಕೊಂತ, ಯಪ್ಪ ನಿಮ್ಮಂಥವ್ರು ನಮ್ಮ ಊರೊಳಗ ಬಂದಾರ ಅನ್ನೋದು ನಮ್ಮ ಊರಿಗೆ ಒಂದು ಹೆಮ್ಮೆ. ಆದ್ರ ನಿನ್ನನ್ನ ನಿಂದಿಸಿ ನಾವ್ ಎಷ್ಟು ಪಾಪ ಕಟ್ಕೊಂಡ್ ಬಿಟ್ಟಿವಪ್ಪ ಯಪ್ಪ, ಎಷ್ಟು ಪಾಪ ಕಟ್ಕೊಂಡ್ ಬಿಟ್ಟಿವ್. ನಮ್ಮ ಪಾಪವನ್ನ ನೀನು ತೊಳೆದು ಹಾಕಪ್ಪ ಯಪ್ಪ, ಕ್ಷಮಿಸು ಅಂತ ಹೇಳಿ ಎಲ್ಲ ಜನ ನೋಡ್ರಿ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳ ಕಾಲ ಮ್ಯಾಗ ಎರಗಿದ್ರು. ಎರಗಿ ತಪ್ಪನ್ನ ಕ್ಷಮಿಸು ಅಂತ ಹೇಳಿ ಬೇಡ್ಕೊಂಡ್ರು. ನಮ್ಮ ಕೊರಳೊಳಗಿರುವಂತಹ ಲಿಂಗವನ್ನ ನಮಗ ಕರುಣಿಸು ತಂದೆ, ಅದು ನೀನೇ ನಮಗ ಕೊಡಬೇಕು ಅಂತ ಹೇಳಿ ಬೇಡ್ಕೊಂಡ್ರು. ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳಂದ್ರು, ನಾನೇನಪ್ಪ ನಿಮಗ ಕೊಡುವುದು, ನಾನೇನು ಕೊಡುವುದು? ಊರೊಳಗ ದೊಡ್ಡ ಶರಣರು ಬಂದಾರ, ಅವರಕ್ಕಿಂತ ನಾನೇನು ದೊಡ್ಡವನೇನು, ಅವರೇ ಕೊಡ್ತಿದ್ರಲ್ಲ ಅಂತ ಹೇಳಂದಾಗ, ಇಲ್ಲ, ಎಲ್ಲಿ ಕಳ್ಕೊಂಡಿವೋ ಅಲ್ಲೇ ಹುಡುಕಬೇಕು ಅಂತ ಹೇಳಿ ಶ್ರೀಗಳಂದಾರ. ಅದನ್ನ ನೀನೇ ಕರುಣಿಸು ತಂದೆ ಅಂತಂದಾಗ, ಹಾಗಾದ್ರೆ ಒಂದು ಕೆಲಸ ಮಾಡ್ರಿ, ಎದುರುಗಡೆ ಇರುವಂತಹ ಬಾವಿಯೊಳಗ ನಿಮ್ಮ ಲಿಂಗಗಳೆಲ್ಲ ಸಿಗ್ತಾವ, ಭಕ್ತಿಯಿಂದ ಬೇಡ್ರಿ ಅಂತ ಹೇಳಿ ಅಂದಾಗ ಎಲ್ಲ ಜನ ಬಾವಿ ಸುತ್ತ ನಿಂತಿತ್ತು. ಭಕ್ತಿಯಿಂದ ಕೈ ಮುಗಿದು ನಿಂತು ಲಿಂಗಗಳು ಬರ್ಲಿ ಅಂತ ಹೇಳಿ ಓಂ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನ ನುಡಿದ್ರು. ಎಲ್ಲ ನೋಡ್ರಿ ಬಾವಿಯಿಂದ ಲಿಂಗಗಳು ಬಂದು ಒಂದ ಬುಟ್ಟಿಯೊಳಗ ಮ್ಯಾಗ ಬಂದ ನಿಂತು ಬಿಡ್ತು. ಎಲ್ಲರೂ ಲಿಂಗಗಳನ್ನ ತಗೊಂಡ್ರು. ಯಪ್ಪ, ಈ ಬುಟ್ಟಿ ತುಂಬಾ ಲಿಂಗಗಳು ಬಂದಾವ, ನಮ್ಮ ನಮ್ಮ ಲಿಂಗಗಳು ನಮಗನ್ನ ನಮಗ ಕರುಣಿಸು ತಂದೆ ಅಂದಾಗ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಒಂದೊಂದೇ ಲಿಂಗವನ್ನ ತೆಗೆದು ಆ ಭಕ್ತರಿಗೆ ಕೊಟ್ಕೊಂತ ಬಂದ್ರು. ಎಲ್ಲ ಜಂಗಮರು ಭಕ್ತಾದಿಗಳು ಲಿಂಗವನ್ನ ತಮ್ಮ ಕೊರಳೊಳಗ ಧರಿಸ್ಕೊಂಡ್ರು. ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಆರತಿ, ಮಾಲೆ, ಆ ತರಳು ತೋರಣಗಳಿಂದ ಶೃಂಗರಿಸಿದ ನಗರದೊಳಗ ಬಾಜಾ ಭಜಂತ್ರಿಯ ಮೂಲಕ, ವಾದ್ಯ ಮೇಳಗಳ ಮೂಲಕ ಭವ್ಯವಾದ ಮೆರವಣಿಗೆಯನ್ನ ಮಾಡ್ಕೊಂತ ಮುರುಘಾಶ್ರೀಗಳ ಹತ್ರ ಕರ್ಕೊಂಡು ಬಂದ್ರು. ಗುರುದ್ವಯರಿಬ್ಬರು ಮುರುಘಾ ಮಠದೊಳಗ ಹೆಂಗ ಹಿಂದನ ಭಾಗದೊಳಗ ಹೇಳಿದ್ದೆ, ಹೆಂಗ ರಾರಾಜಿಸಿದ್ರು ಹಂಗ ಈ ಗೌಡನ ಮನೆಯೊಳಗ ಈ ಎರಡು ಪೀಠಗಳನ್ನ ಮಾಡಿ ಗುರುದ್ವಯರಿಬ್ಬರು ಆ ಪೀಠ ಪೀಠಗಳ ಮೇಲೆ ರಾರಾಜಿಸ್ತಾ ಇದ್ರು. ಏನು ಹರಿಹರರನ್ನ ನೋಡಿದಂತಹ ಆ ಕಣ್ಣುಗಳು, ಆ ಕಣ್ಣುಗಳೇ ಪವಿತ್ರ ಕಣ್ಣುಗಳು, ಹರಿಹರನ ರೀತಿ ಗೋಚರಿಸ್ತಿದ್ದು ನೋಡ್ರಿ, ಹರಿಹರನ ರೀತಿ ಗೋಚರಿಸ್ತಾ ಇದ್ರು.
ಎಲ್ಲರೂ ಊರಿನ ಜನ ಎಲ್ಲರೂ ಕೂಡಿ ಮುರುಘಾಶ್ರೀಗಳಿಗೆ ಜಯವಾಗಲಿ, ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳಿಗೆ ಜಯವಾಗಲಿ ಅಂತ ಹೇಳಿ ಜೈಕಾರ ಹಾಕಿದರು. ಇಬ್ಬರು ಗುರುದ್ವಯರು ಕೂಡಿ ಜನರನ್ನ ಉದ್ಧಾರ ಮಾಡುವ ನಿಟ್ಟಿನೊಳಗ ಹಿತವಚನಗಳನ್ನ ಹೇಳಿದರು. ಎಲ್ಲರೂ ಕೂಡಿ ಪ್ರಸಾದ ಸೇವನೆ ಮಾಡಿದರು. ಏನು ಆ ಪವಿತ್ರವಾದ ಊರು ಶಿರಹಟ್ಟಿ, ಬಹಳ ಪವಿತ್ರವಾದ ಊರು. ಆ ಭಾಗದೊಳಗೆ ಗದಗದ ಶಿರಹಟ್ಟಿ ಭಾಗದೊಳಗೆ ನೋಡ್ರಿ, ಎಷ್ಟು ಶರಣರು ನಮ್ಮ ಕರ್ನಾಟಕದೊಳಗೆ ಅದಾರಲ್ಲ, ಹೆಚ್ಚಾನ್ ಹೆಚ್ಚು ಎಲ್ಲಾ ಶರಣರು ಆ ಗದಗ, ಧಾರವಾಡ, ಶಿರಹಟ್ಟಿ, ನವಲಗುಂದ ಈ ಭಾಗದೊಳಗೆ ಬಹಳ ಸಂಚಾರ ಮಾಡ್ಯಾರ ನೋಡ್ರಿ. ಏನ ಆ ಮಣ್ಣಿನೊಳಗೆ ಪವಿತ್ರತೆ ಐತೋ ಏನೋ, ಅಲ್ಲಿರುವಂತಹ ಜನರೇ ಪುಣ್ಯವಂತರು. ಈ ಕರ್ನಾಟಕದೊಳಗೆ ಇಂಥ ಪ್ರದೇಶ ಐತಿ, ಈ ಕರುನಾಡಲ್ಲಿ ಭಾರತ ಭೂಮಿಯಲ್ಲಿ ದೇವಾನು ದೇವತೆಗಳು ಇದ್ದಂತಹ ಭೂಮಿಯಲ್ಲಿ ನಾವೆಲ್ಲ ಜನಿಸ್ತಾ ಇದ್ದೇ ಜನಿಸಿದ್ದೇವೆ. ಎಷ್ಟೋ ಜನರು ಭಾರತ ಭೂಮಿಯೊಳಗೆ ಹುಟ್ಟಬೇಕಂತ ಹೇಳಿ ಕನಸು ಕಂಡ್ರು ಅಂಥವ್ರಿಗೆ ಆಗಿಲ್ಲ. ನಾವೆಲ್ಲ ಇಲ್ಲಿ ಹುಟ್ಟಿದ್ದೀವಿ, ಇಂಥ ಮಣ್ಣಿನೊಳಗೆ ನಾವು ಬದುಕಿದ್ದೀವಿ, ನಾವೆಷ್ಟು ಪುಣ್ಯವಂತರು. ಅವರ ಚರಿತೆಯನ್ನ ಕೇಳ್ತೀವಿ, ಕಣ್ಣಾರೆ ನೋಡೋನ್ಲು ನಮಗೆ ಸಾಧ್ಯ ಆಗಿಲ್ಲ ಅಂದ್ರು ಅವರ ಚರಿತೆಗಳನ್ನ ಕೇಳೋದ್ರ ಮೂಲಕ ಅವರನ್ನ ಹೃದಯ ತುಂಬ್ಕೋತೀವಿ. ಅಂದ್ರೆ ಎಷ್ಟು ಪುಣ್ಯವಂತರು ನಾವು, ಎಷ್ಟು ಪುಣ್ಯವಂತರು ನೋಡ್ರಿ. ಇಂತಹ ಶಿರಹಟ್ಟಿ ಫಕೀರೇಶ್ವರ ಮಹಾಸ್ವಾಮಿಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ತಮ್ಮ ತಮ್ಮ ಲೀಲೆಗಳನ್ನ ತೋರಿಸ್ತಾ ಬಂದರು ಅನ್ನುವಂತಹ ವಿಷಯವನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸ್ತಾ ಇದ್ದೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.